ತರ ಗುರುತಿಸೋದು ಅಥವಾ ಯಾರಾದ್ರೂ ಪರಿಚಯದವರು ಅಥವಾ ಹೊಸ ಇದನ್ನ ಯಾರು ಗುರುತಿಸೋದು ತುಂಬಾ ಕಡಿಮೆ, ವಿರಳ. ಇವರು ಕೂಡ ನಾನು ನೋಡ್ತಾ ಇದ್ದೆ, ಬಟ್ ಯೂಟ್ಯೂಬ್ ಅಂತಂದ್ರೆ ಇವತ್ತು ನಮಗೆ ಗೊತ್ತಾಯ್ತು.
ಬನ್ನಿ, ನಮಸ್ಕಾರ, welcome to Wild Wing Crew. ನಾವಿವತ್ತು ಬಂದಿರೋದು hotel Aryadurga. ಈ hotel ಇರೋದು ಮರಳಿಯಲ್ಲಿ. ನಾವು ನಂತೂರು ಸರ್ಕಲ್ ಇಂದ ಪಡೀಲ್ಗೆ ಹೋಗೋ road ಅಲ್ಲಿ ಸಿಗುತ್ತೆ. ಇದು ಮರಳಿ ಅಂತ ಪ್ಲೇಸ್. ಎಕ್ಸಾಕ್ಟ್ ಆಪೋಸಿಟ್ ಅಲ್ಲಿ ವೀನು ಫರ್ನಿಚರ್ಸ್ ಇದೆ, ಹಾಗೇನೆ ನೆಕ್ಸಾ ಸರ್ವಿಸ್ ಸೆಂಟರ್, ಹಾಗೇನೆ ಮಹೀಂದ್ರ ಸರ್ವಿಸ್ ಸೆಂಟರ್ ಇದೆ. ಇಲ್ಲಿ ಏನೆಲ್ಲ ಇದೆ, ಏನ್ ಸ್ಪೆಷಲ್ ಇದೆ ಅಂತ ನೋಡೋಣ. ಪ್ರತಿ hotel ಅಲ್ಲೂ ನಾವು ಸ್ಪೆಷಲ್ ಹುಡುಕ್ತಾ ಹೋಗ್ತೀವಿ. hotel ಚಿಕ್ಕದಾದ್ರೂ ವೆರೈಟಿ ಆಫ್ ಡಿಶಸ್ ಮೆನು ತುಂಬಾ ದೊಡ್ಡದಿದೆ. ಮೆನು ಓದಿ ಓದಿ ನಿಮ್ಗೆ ಮುಗಿಯೋದೇ ಕಾಣಲ್ಲ, ಅಷ್ಟು ದೊಡ್ಡ ಮೆನು ಇದೆ ಅಂತೆ. ಸೊ ಆಮೇಲೆ special tawa fry, masala fry, rawa fry ಎಲ್ಲಾನು ಇದೆ. seafood ನಾವು ಇವತ್ತು ಟ್ರೈ ಮಾಡ್ತೀವಿ ಖಂಡಿತ. seafood ಟ್ರೈ ಮಾಡೋದಕ್ಕೆ ಅಂತಲೇ ಬಂದಿರೋದು. ಹಾಗೇನೆ ಬರೇ ಸೌತ್ ಇಂಡಿಯನ್ ಮಾತ್ರನಾ, ನಾರ್ತ್ ಇಂಡಿಯನ್ ಇದೆಯಾ, Chinese ಇದೆಯಾ, ಅರೇಬಿಯನ್ ಇದೆಯಾ, ಇದೆಲ್ಲ ನಮ್ಗೆ ಸ್ವಲ್ಪ ಕ್ಯೂರಿಯಾಸಿಟಿ ಇದೆ. ಅದನ್ನ ಒಂದ್ಸಲ ನೋಡೋಣ, ಅವ್ರ ಹತ್ರನೇ ಕೇಳೋಣ. ಹಾಗೆ ನಾವು ಇಲ್ಲಿ ಬರೋ ಕಸ್ಟಮರ್ ಹತ್ರನೂ ರಿವ್ಯೂ ಕೇಳೋಣ ಯಾವ ತರ ಇದೆ ಅಂತ. ಸೊ ಚಲೋ, let's go.
ಸರಿ, ದಾದ ಮತ್ತುಂಡು ಮೀನುಡು?
ಫಿಶ್ ಸರ್ ಅಂಜಲ ಮೂರು ಎಡ್ಡೆ tawa fry.
ನಂಗೆ ಎಂಚುಂಡು ನಂಗೆ?
ನಂಗೆ tawa fry, masala fry sir, ಎಡ್ಡೆ ಸೇಲ್ ಆಪುಂಡು.
ಬೊಕ ಎಂಗ್ಲಿಗ್ ಒಂಜಿ ಬಾರಿ ಒಂಜಿ ಖುಷಿತ ಮೀನು ಬಂಡ ಒಂಜಿ ಡಿಸ್ಕೋ ಡಿಸ್ಕೋ ಎಂಚ ಆಪುಂಡು ಇಲ್ಲ?
ಡಿಸ್ಕೋ ಎಡ್ಡೆ ಆಪುಂಡು ಸರ್.
ಯಾನ್ ಬತ್ತಿಲಕನೆ ಒಂಜಿ ಮೆನುಡು ತುಯ್ಯ 140 ರೂಪಾಯಿ ಉಂಡು. ಜಾಸ್ತಿ ಅಂಕ ಅವಲೇ ಅವೇ ದೋಜೊಂದು ಎಂಚುಂಡು ಮೀನು ಮಲ್ಲ ಉಂಡ?
ಮೂಲು ಫೇಮಸ್ ಪಂಡ ಮೂಲು ಡಿಸ್ಕೋ ನಂಗೆ ಸರ್. ಬೊಕ ಅಂಜಲ್ ಆಪುಂಡು.
ಅಂದ, ಓಕೆ. ಡಿಸ್ಕೋ.
ಬೊಕ ಬೂತಾಯಿ tawa ಫೇಮಸ್.
ಶೋಭಿ, ಎಲ್ಲ hotel ಅಲ್ಲಿ ನಾವು ಟ್ರೈ ಮಾಡೇ ಮಾಡ್ತೀವಿ. ಇಲ್ಲಿ ಸಹ ನಾನು ಡಿಸ್ಕೋನ ಒಂದು ಟ್ರೈ ಮಾಡ್ಬೇಕು, ಮತ್ತೆ ಇನ್ನೊಂದು ನಂಗೆ ಟ್ರೈ ಮಾಡೋಣ. ಓಕೆ.
ಆಮೇಲೆ
ಬೂತಾಯಿ ತಗೊಳ್ಳಿ ಸರ್, ಫೇಮಸ್.
ಬೂತಾಯ?
ಬೂತಾಯಿ ಹೌದು.
ಓಕೆ, ಅದರ ಒಂದು ಬೂತಾಯಿ.
ಆಮೇಲೆ ಎರಡು ಕಬಾಬ್.
ಕಬಾಬ್.
Okay.
Okay sir.
S.
ತುಂಬಾ ವೆರೈಟೀಸ್ ಆಫ್ ಡಿಶ್ ಇದೆ ಇಲ್ಲಿ. ಮೆನು ಅಂತೂ ಓದಿ ಓದಿ ಸಾಕಾಯ್ತು, ಅಷ್ಟು ದೊಡ್ಡ ಮೆನು.
ಕಿಚನ್ ನೀವು ನೋಡ್ತಾ ಇದ್ದೀರಾ. ಸೊ ಎಲ್ಲ ಐಟಮ್ಸ್ ಆಲ್ಮೋಸ್ಟ್ ಇಲ್ಲೇ ಇದೆ. ಇವರು ಇವತ್ತು ಒಬ್ಬರೇ ಇದ್ದಾರೆ, ಇನ್ನೊಬ್ಬರು ರಜೆ ಇದ್ದಾರೆ. ಇವರು ಮೇನ್ ಶೆಫ್ ಇವರು. ಸೊ ನೀವು ಕಿಚನ್ ನೋಡಿದಾಗಲೇ ಗೊತ್ತಾಗುತ್ತೆ ಎಷ್ಟು ಕ್ಲೀನ್ ಆಗಿದೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ ಅಂತ. ಸೊ ಹಾಗಾಗಿ ಇನ್ನು ನೆಕ್ಸ್ಟ್ ಇನ್ನು food ಟೇಸ್ಟ್ ಮಾಡೋಣ ಯಾವ ತರ ಇದೆ ಅಂತ. Yes, let's go. Okay, ನೋಡಿದ್ರಲ್ಲ hotel ಯಾವ ತರ ಇದೆ ಅಂತ. ಆಂಬಿಯನ್ಸ್ ತುಂಬಾ ಚೆನ್ನಾಗಿದೆ. ಸುಮಾರು ಒಂದು 6 ಟೇಬಲ್ ಇದೆ, ಒಂದು 20ರಿಂದ 25 ಜನ ಆರಾಮಾಗಿ ಕುತ್ಕೋಬಹುದು. hotel ಹೆಸರು ಆರ್ಯದುರ್ಗ ಅಂತ. ಬೆಳಿಗ್ಗೆ 5:30ಗೆ ಓಪನ್ ಆಗುತ್ತೆ hotel. ತಿಂಡಿ ಎಲ್ಲ ರೆಡಿ ಆದ ಇವ್ರದ್ದೆಲ್ಲ ಮೆನು ರೆಡಿ ಆದಾಗ ಒಂದು 6, 6:30 ಆಗುತ್ತೆ. ಸೊ 6:30ಯಿಂದ ರಾತ್ರಿ 11 ಗಂಟೆ ತನಕ ಓಪನ್ ಇದ್ದಾರೆ. ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ lunch, ನೈಟ್ dinner ಎಲ್ಲಾನು ಇದೆ. ಆಮೇಲೆ ಮೆನು ನಾನು ನಿಮ್ಗೆ ತೋರಿಸಿದ್ದೆ, ಎಷ್ಟು ವೆರೈಟೀಸ್ ಆಫ್ food ಇದೆ ಅಂತ ನೀವು ನೋಡ್ಬೇಕು. ಆಮೇಲೆ ಸ್ಪೆಷಲ್ ಆಗಿ ಅವರು ಓನರ್ ಹೇಳಿದ್ರು, ಈ ಮೆನು ಅಲ್ಲಿ ಹಾಕಿರೋದು ಯಾವುದನ್ನು ಅವರು ಕಸ್ಟಮರ್ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ. ಪ್ರತಿಯೊಂದು ಮೆನು ನೀವು ಯಾವುದನ್ನು ಆರ್ಡರ್ ಮಾಡಿದ್ರು ಅವರು ರೆಡಿ ಮಾಡ್ತಾರೆ, ಕೊಡ್ತಾರೆ. ತುಂಬಾ ಚೆನ್ನಾಗಿದೆ, ನೀಟ್ ಆಗಿದೆ. ಟ್ರಾವೆಲ್ ಮಾಡೋರಿಗೆ ಹಾಗಾದ್ರೆ ಆಫೀಸ್ ಗೋವರ್ಸ್ಗೆ ಎಲ್ಲ ಒಳ್ಳೆ ಸ್ಪೇಸ್ ಇದು. ಆಮೇಲೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಬರ್ಬೋದು. ಒಂದ್ಸಲ ಖಂಡಿತ ಟ್ರೈ ಮಾಡಿ.
ನಂಗೆ ಬಂದಿದೆ. ನಂಗೆ ಫಿಶ್ ನೋಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆ. masala gravy ತುಂಬಾ ಚೆನ್ನಾಗಿ ಹಾಕೊಟ್ಟಿದ್ದಾರೆ. ಆಮೇಲೆ ಈರುಳ್ಳಿ ಕೊಟ್ಟಿದ್ದಾರೆ, ಲೈಮ್ ಕೊಟ್ಟಿದ್ದಾರೆ. ಸೊ ಇದು ಬೇಕೇ ಬೇಕು, ಲೈಮ್ ಅಂತೂ ನಮ್ಗೆ ಬೇಕೇ ಬೇಕು ಫಿಶ್ಗೆ. ಚೆನ್ನಾಗಿದೆ ಸೈಜ್. ಒಂದು ಪೀಸ್ ತೆಗಿತೀನಿ ನೋಡಿ. Fresh fish. Fresh fish ಹೇಗೆ ಗೊತ್ತಾಗುತ್ತೆ ಅಂದ್ರೆ, ಫ್ಲೆಶ್ ಒಳಗಡೆ ಅಂದ್ರೆ ಮಾಂಸ ವೈಟ್ ಆಗಿರ್ಬೇಕು. ಈ ತರ ವೈಟ್ ಇದ್ರೆ ಮೀನು ಫ್ರೆಶ್ ಆಗಿರುತ್ತೆ. ಖಂಡಿತವಾಗಿ ಟ್ರೈ ಮಾಡ್ಬೇಕು. ಯಾಕಂತ ಹೇಳ್ತೀನಿ, ಮೀನು ಕರೆಕ್ಟ್ ಆಗಿ ಅದು fry ಆಗಿದೆ. ಪ್ಲಸ್ ಇದ್ರ ಜೊತೆ ಅದು ಏನು masala ಹಾಕಿದ್ದಾರೆ, ಆ ಮಸಾಲೆ ಒಳ್ಳೆ ಸ್ಪೈಸಿ ಮಸಾಲೆ, ಕರೆಕ್ಟ್ ಇಮ್ಮಿಡಿಯೇಟ್ಲಿ ಗಂಟ್ಲಿಗೆ ಒಂದು ನಾಲಿಗೆ ನಮ್ಮ ಟೇಸ್ಟ್ ಬಡ್ಸ್ಗೆ ಸ್ಪೈಕ್ ಆಗುತ್ತೆ. masala ಅಂತೂ ಮಿಸ್ ಮಾಡಲೇಬೇಡಿ. ಒಂದೊಂದು ಬೈಟ್, ಪ್ರತಿಯೊಂದು ಬೈಟ್ ಅಲ್ಲೂ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಎಕ್ಸ್ಪ್ರೆಷನ್ ಬರುತ್ತೆ, ಯಾಕಂದ್ರೆ masala ಆ ತರ ಇದೆ. ಸೂಪರ್. ಡಿಸ್ಕೋ ನಾನು ಖಂಡಿತ ಟ್ರೈ ಮಾಡ್ತೀನಿ, ಬಟ್ ಡಿಸ್ಕೋ ಎಕ್ಸ್ಪ್ರೆಷನ್ ನೀವು ನೋಡ್ಬೇಕು. ಶ್ರೀಕಾಂತ್ ಮೊದಲು ನಾನು ಲಾಸ್ಟ್ ಟೈಮ್ ಶ್ರೀಕಾಂತ್ ಹೇಳಿದ್ರು ಡಿಸ್ಕೋ ತಗೊಳ್ಳುವಾಗ ಈ ತರ ದೊಡ್ಡ ಪೀಸ್ ತೆಗಿದೆ ಅಂತ. ನಾನು ಇವತ್ತು ತೆಗ್ದಿದ್ದೀನಿ, ನೋಡೋಣ. ಓ ಸಾರಿ, ಲೆಮನ್ ಹಾಕ್ಲಿಲ್ಲ. ಎಸ್, ಇಷ್ಟು ದಪ್ಪ ಮಾಂಸ, ಆಮೇಲೆ ಆ ಮಸಾಲೆ, ನಿಂಬೆಹಣ್ಣು ಹಾಕಿ ನೀವು ತಿಂತಾ ಇದ್ರೆ ಮನ್ಸೊಳಗಡೆ ಒಂದು ಸಾಂಗ್ ಬರ್ತಾ ಇರುತ್ತೆ. ಆರಾಮಾಗಿ ಬೈಟ್ ಮಾಡಿ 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 ತಿಂತಾ ಇದ್ರೆ ನೆಕ್ಸ್ಟ್ ಲೆವೆಲ್. ಇವಾಗ ಶ್ರೀಕಾಂತ್ ಟ್ರೈ ಮಾಡ್ತಾರೆ ನೋಡಿ.
ಇದು ಡಿಸ್ಕೋ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಯಾವ hotel ಗೆ ಹೋದ್ರು ನಾವು ಮಿಸ್ ಮಾಡೋದಿಲ್ಲ ಈ ಡಿಸ್ಕೋನ. ಡಿಸ್ಕೋ ಯಾಕೆ ನಾವು ಎಲ್ಲ hotel ತಗೊಳ್ತೀವಿ ಅಂತ ಹೇಳಿದ್ರೆ ಅದರ ಸೈಜ್ ತುಂಬಾ ದೊಡ್ಡದಿರುತ್ತೆ. ಅದು ಒಂದು ಖುಷಿ ನಮಗೆ. ಫಿಶ್ ತಿನ್ನೋತ್ತಿಗೆ ನಮಗೆ ಸ್ವಲ್ಪ ಒಂದೆರಡು ಬೈ ಖಾಲಿ ಆಗ್ಬಾರ್ದು, ಒಂದು ಈ ತರ ಇರ್ಬೇಕು ಫಿಶ್, ಅದೊಂದು ಖುಷಿ ಆಗುತ್ತೆ. ಮತ್ತೆ ಲಾಸ್ಟ್ ಟೈಮ್ ಹೇಳಿದ್ದೆ ನಿಮಗೆ, ಡಿಸ್ಕೋನ ಯಾವತ್ತು ತೆಗಿಯೋಕೆ ಈ ತರ ಬೈಟ್ ತಗೊಳ್ಬೇಕು. ಈ ತರ ದೊಡ್ಡ ದೊಡ್ಡ ಬೈಟ್ ತಗೊಂಡು ಈಗ ಇದು ಆಕ್ಚುಲ್ ಚೆನ್ನಾಗಿದೆ. ಮಂಗಳೂರಿಗೆ ಯಾರೆಲ್ಲ ವಿಸಿಟ್ ಮಾಡ್ತೀರಾ ಡೆಫಿನೆಟ್ಲಿ ಇಲ್ಲಿ ಬರಲೇಬೇಕು, ನೀವು ಒಂದ್ಸಲ ಟ್ರೈ ಮಾಡಲೇಬೇಕು, ಸಖತ್ತಾಗಿದೆ.
ಕಬಾಬ್ ಮತ್ತೆ ಬೂತಾಯಿ ಬಂದಿದೆ, ಕಬಾಬ್ ಸ್ಪೆಷಲ್. ಇದನ್ನ ಲಾಸ್ಟ್ ಟ್ರೈ ಮಾಡೋಣ. ಬೂತಾಯಿ ನೀವು ಯಾವ ಫಿಶ್ ಬೇಕಾದ್ರೆ ತಿನ್ನಿ, ಎಲ್ಲ ತಿನ್ನಿರಿ, ಬಟ್ ಬೂತಾಯಿ ಅಂತೂ ನೀವು ತಿನ್ಲೇಬೇಕು. ಯಾಕಂದ್ರೆ ನಾನು ಇದನ್ನ ಟ್ರೈ ಮಾಡಿ ಅಂತ ಹೇಳಲ್ಲ, ನೀವು ತಿನ್ಲೇಬೇಕು ಅಂತ ಹೇಳ್ತೀನಿ. ಬೂತಾಯಲ್ಲಿ ತುಂಬಾ ಒಳ್ಳೊಳ್ಳೆ ಅಂಶ ಇದೆ, ಓಕೆನಾ? ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಪ್ರೆಗ್ನೆಂಟ್ ಲೇಡೀಸ್ ಯಾರೆಲ್ಲ ಜಾಸ್ತಿ ಫಿಶ್ ತಿಂತಾರೆ, ಬೂತಾಯಿ ತಿಂತಾರೆ, ಅವರ ಮಕ್ಕಳು ತುಂಬಾ ಸ್ಮಾರ್ಟ್ ಆಗಿರ್ತಾರೆ. ಬೂತಾಯಿ ಚಿಯರ್ಸ್. ಬೂತಾಯಿ ಡಿಫ್ರೆಂಟ್ ಫ್ಲೇವರು. ಅದು ಇಲ್ಲಿ ತನಕ ನನ್ನ ಪ್ರಕಾರ ಇಲ್ಲಿ ತನಕ ಚೇಂಜ್ ಆಗಿಲ್ಲ ಬೂತಾಯಿ ಟೇಸ್ಟು. ಬಟ್ ಅದ್ರ ಮೇಲೆ ಏನು ಈ masala ಹಾಕಿ ಡಿಫ್ರೆಂಟ್ ಆಗಿ fry ಮಾಡ್ತಾರೆ. Masala, tawa, Rawa fry, Puli Munchi ಮಾಡ್ತಾರೆ, ಸಾರು ಮಾಡ್ತಾರೆ. ಬೂತಾಯಲ್ಲಿ ಬೂತಾಯಿ ಫಿಶ್ ಅಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ಅದರಲ್ಲೂ ಇದ್ರ ಎಗ್ ಸಿಕ್ಕಿದ್ರೆ, ಫಿಶ್ ಎಗ್, ಬೂತಾಯಿ ಫಿಶ್ ಎಗ್ ಸಿಕ್ಕಿದ್ರೆ ಮಿಸ್ ಮಾಡ್ಲೇಬೇಡಿ. ಸೂಪರ್.
ಕಬಾಬು ಇಲ್ಲಿ ಒಂದೆರಡು ಪೀಸ್ ಕಬಾಬ್ ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಅಂತ ಅವರೇ ಹೇಳಿದ್ರು ನಮಗೆ, ಕಬಾಬ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಅದಕ್ಕಾಗಿ ಒಂದೆರಡು ಕಬಾಬ್ ಟ್ರೈ ಮಾಡ್ತಾ ಇದೀವಿ ನಾವು. ಸಖತ್ತಾಗಿದೆ. ಏನ್ ಹೇಳಿ, ನನಗೆ ಈ ಫಿಶ್ ಇದ್ದಾಗ ಅಷ್ಟು ಹಿಡ್ಸಲ್ಲ, ಬಟ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಕಬಾಬ್ ಚೆನ್ನಾಗಿದೆ.
ನೋಡೋಣ, ಅವರು ಅವರ ರಿವ್ಯೂ ಕೊಟ್ಟರು ಕಬಾಬ್ ಬಗ್ಗೆ, ನಾನು ನೋಡ್ತೇನೆ. ಒಳ್ಳೆ ಬೋನ್ಲೆಸ್ ಪೀಸ್ ಇದೆ. ಎಲ್ಲಾನು ಫ್ರೆಶ್ ಆಗಿದೆ. ಚಿಕನ್ ಕೂಡ ಅಷ್ಟೇ ನೋಡಿ, ಸಾಫ್ಟ್ ಆಗಿ ಟೆಂಡರ್ ಆಗಿದೆ. ಒಳ್ಳೆ ಬೋನ್ಲೆಸ್ ಮೀಟ್ ಕೊಟ್ಟಿದ್ದಾರೆ. ಸೂಪರ್. ಸೊ ಥಾಲಿ ನೋಡಿ, ದೊಡ್ಡ ಪ್ಲೇಟ್. ಬಾಯ್ಲ್ಡ್ ರೈಸ್ ಇದೆ, ಬೇಕಂದ್ರೆ ವೈಟ್ ರೈಸ್ ತಗೋಬಹುದು. ಉಪ್ಪಿನಕಾಯಿ ಕೊಟ್ಟಿದ್ದಾರೆ, ಚಟ್ನಿ, ಕೊಬ್ಬರಿ ಚಟ್ನಿ, ಆಮೇಲೆ ಪಲ್ಯ ಇದೆ, ಇದು ಪೊಟ್ಯಾಟೊ ಪಲ್ಯ, ದಾಲ್ ಕೊಟ್ಟಿದ್ದಾರೆ. ಮತ್ತೆ ಫಿಶ್ gravy, ಎರಡು ಫಿಶ್ ಹಾಕಿದ್ದಾರೆ ಇದರಲ್ಲಿ. ಆಮೇಲೆ ಮೀಲ್ಸ್ಗೆ 50 ರುಪೀಸ್, ಓಕೆನಾ? ಇದರಲ್ಲಿ ದಾಲ್ ಕಂಪಲ್ಸರಿ ಕೊಡ್ತಾರೆ. ಫಿಶ್ gravy ಬೇಕಾದ್ರೆ ಫಿಶ್ gravy ತಗೋಬಹುದು, ಚಿಕನ್ gravy ಬೇಕಾದ್ರೆ ಚಿಕನ್ ತಗೋಬಹುದು, ಯಾವ್ದು ಎಕ್ಸ್ಟ್ರಾ ಚಾರ್ಜಸ್ ಇಲ್ಲ. ಥಾಲಿ 50 ರುಪೀಸ್ ವರ್ತ್ ಅಂತ ಹೇಳ್ತೀನಿ. ಎಸ್, ಎಲ್ಲ ಪ್ರೈಸಸ್ ಎಲ್ಲ ರೀಸನೇಬಲ್ ಆಗಿದೆ. ಒಂದ್ಸಲ ದಾಲ್ ಟ್ರೈ ಮಾಡ್ತೀನಿ. ತಿಳಿ ಸಾರು ಸಖತ್ತಾಗಿದೆ.
Fish gravy. ಖಂಡಿತ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಜೊತೆ ನೀವು ಬಂದು ಟ್ರೈ ಮಾಡಲೇಬೇಕು. ತುಂಬಾ ಚೆನ್ನಾಗಿದೆ. ರೀಸನೇಬಲ್ ಪ್ರೈಸ್, ಆಂಬಿಯನ್ಸ್ ಚೆನ್ನಾಗಿದೆ, ನೀಟ್ ಆಗಿದೆ. ಜಾಸ್ತಿ ಏನು ನಿಮ್ಗೆ ಸೆಕೆ ಎಲ್ಲ ಏನಿಲ್ಲ, ಕೂಲ್ ಆಗಿದೆ ಪ್ಲೇಸ್.
ಎಂಗ್ಲ hotel ಪುದರ್ ಆರ್ಯದುರ್ಗ ಅಂದ್. ನೆತ್ತ ಓನರ್ ಆಫ್ ದರ್ಶಿತ್ ಶೆಟ್ಟಿ ಎನ್ನ ಮಗೆ. ಬೊಕ ಎನ್ನ ಮೆಗ್ಗಿ ಸುಧಾಕರ್ ಶೆಟ್ಟಿಲ ಮೂಲು ಕೆಲಸ ಮಂತೊಂದುಪ್ಪೆ. ಎಂಕಲ್ನ hotel ಮುಲ್ಪ ಮರೋಳಿ, ಬಿಕರ್ನಟೆ ಕೈಕೊಂಬ ಮರೋಳಿ ಪಡೀಲ್ ಮಿತ್ತು ಬನ್ನಗ ತಿಕ್ಕೊಂಡು Veenu Ladders the ಎದುರು ಕೆನರಾ ಸಿಪಿಸ್ ಕಂಪನಿದ ಓಪನ್ ಸೀಟ್. ಎಂಕಲ್ನ ಮೀನುಡು ಮುಲು ಸ್ಪೆಷಲ್ ಪಂಡ ಅಂಜಲು ಮುರು tawa fry masala, ಅಂಜಲುಡು Rawa fry masala tawa fry, ಬೊಕ್ಕ chicken ghee roast, chicken tawa pepper, manchuri, ಉರ್ವಲ್, chilli, Chinese, north south ಪೂರ ತಿಕ್ಕುಂಡು ಎಂಕ್ಲೆಟ್. ಬೊಕ್ಕ ಬಯ್ಯ 5 ಗಂಟೆ ಬೊಕ್ಕ ಟಿಕ್ಕ ಶೋರ್ಮಾ ರುಮಾಲಿ ಉಂಡು. Chinese, triple rice, Schezwan rice, fried rice, noodles ಪ್ರತಿಯೊಂದು ವಸ್ತು ಎಂಕ್ಲೆ ತಿಕ್ಕುಂಡು.
ಎನ್ನ ಪುದರ್ ಹರೀಶ್ ರಾಜ್ಕುಮಾರ್ ಪಂಡದು. ಆಕ್ಚುಲಿ ನಾನು snake rescuer, but daily customer ಬಂತದ್ದು ವನಸ್ಗೆ ಶೋಕ್ ಆಪುಂಡು. ಇನ್ನ ಲೋಕಲ್ ಇಲ್ಲಡೆ ಮಂತಿಲೆಕ್ಕ ಅಡಿಗೆ ಅಡಿಗೆ ಟೇಸ್ಟ್ ತಿಕ್ಕೊಂದು. ಬೊಕ್ಕ ಹೈಯೆಸ್ಟ್ ಅಂತ ತಿನ್ಪುನ ಸುಕ್ಕ ವನಸು, ಬಟ್ ಎಡ್ಡೆ ಉಂಟು ಟೇಸ್ಟ್.
ದಾದ ಒಂದು ಪದಾರ್ಥ ಅದೇ.
ಬ್ರಾಹ್ಮಿಣಿ ಕೈಟ್.
ಓಕೆ.
ರತ್ನ ಪಕ್ಷಿ ಪನ್ಪೇರು.
ಅದು ಬೇರೆ ಗಿಡಗಳ ವರ್ಕ್ ಮಾಡೋದು ಅದು
ಎನ್ನ ಪ್ರೊಫೆಷನಲ್ ವರ್ಕ್ ಬೇತೆ. ಬಟ್ ಒಂದು ಹ್ಯಾಬಿಟ್ಸ್ ಅದು ನೇಚರ್ಗೋಸ್ಕರ ಎಂಕುಲು ಅಂತೆ ಹುಚ್ಚು ಬತ್ತುನ ಅವೇನು ಡಾಗ್ ಬೊಕ್ಕ ಈ ವೈಲ್ಡ್ ಅನಿಮಲ್ಸ್ ರೆಸ್ಕ್ಯೂಸ್ ಮಲ್ತದ ಅವೆನ್ ಟ್ರೀಟ್ಮೆಂಟ್ ಕೊಡ್ತು.
ಸೊ ನಾವು ಊಟ ಮಾಡ್ತಿದ್ದಾಗ ನಮ್ಗೆ ಡೈಲಿ ಕಸ್ಟಮರ್ ಅಂತ ನಮ್ಗೆ ಪರಿಚಯ ಮಾಡ್ಕೊಟ್ರು. ಬಟ್ ಸ್ಪೆಷಲ್ ಕಸ್ಟಮರ್ ಅಂತಾನೆ ಹೇಳ್ತೀನಿ, ಯಾಕೆಂದ್ರೆ ಅವರು ವೈಲ್ಡ್ ಲೈಫ್ ರೆಸ್ಕ್ಯೂ ಮಾಡ್ತಾರೆ. ಸೊ ಎಷ್ಟು ವರ್ಷದಿಂದ ನೀವು ವೈಲ್ಡ್ ಲೈಫ್ ರೆಸ್ಕ್ಯೂ ಮಾಡ್ತೀರಾ?
ಆಕ್ಚುಲಿ ಸುಮಾರು ನಾನಂದ್ರೆ ಸೆವೆಂತ್ ಸ್ಟ್ಯಾಂಡರ್ಡ್ ಇರುವಾಗಲೇ ರೆಸ್ಕ್ಯೂ ಮಾಡ್ಲಿಕ್ಕೆ ಕಲ್ತಿದ್ದೆ. ಸ್ನೇಕ್ ರೆಸ್ಕ್ಯೂ ಎಲ್ಲ ಮಾಡ್ತಾ ಇದ್ದೆ. ಅದ ನಂತರ ಈಗ ನಾವು ಅಂದ್ರೆ ನಾನೊಂದು ನ್ಯಾಷನಲ್ ಎನ್ವೈರ್ಮೆಂಟ್ ಕೇರ್ ಫೆಡರೇಷನ್ ಅಂತ ಹೇಳಿ, ಅಂದ್ರೆ ರಾಷ್ಟ್ರೀಯ ಪರಿಸರ ಸಂರಕ್ಷಣಾ ಒಕ್ಕೂಟ ಅಂತೇಳಿ ಮಂಗಳೂರಲ್ಲಿ 2002ರಲ್ಲಿ ಸ್ಟಾರ್ಟ್ ಆದದ್ದು, 22 ವರ್ಷಗಳ ಕಾಲ. ಅದರಲ್ಲಿ ನಾವು ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾ ಇದ್ವಿ. ಅಂದ್ರೆ ಇನ್ ಎನ್ವೈರ್ಮೆಂಟ್ಗೋಸ್ಕರ, ಪರಿಸರ ರಕ್ಷಣೆಗೋಸ್ಕರ ಒಂದಷ್ಟು ಹೋರಾಟಗಳನ್ನು ಮಾಡ್ತಾ ಇದ್ವಿ. ಹಾಗೆ ನಾವು ಪರಿಸರ ಸಂರಕ್ಷಣೆ ಮಾಡ್ಬೇಕಂತ ಹೇಳಿ ಅವೇರ್ನೆಸ್ ಕೂಡ ಕೊಡ್ತಿದ್ವಿ. ಹಾಗೆ ಪ್ರಾಣಿಗಳನ್ನು ಕೂಡ ರಕ್ಷಣೆ ಮಾಡ್ತೇವೆ, ಇವನ್ ಹಾವುಗಳನ್ನು ಕೂಡ ರಕ್ಷಣೆ ಮಾಡ್ತೇವೆ. ಮತ್ತೇನಂದ್ರೆ ಈ ಬೀದಿ ನಾಯಿಗಳಿಗೆ, ಕೆಲವು ಈಗ ಬೀದಿ ನಾಯಿಗಳಂತೇಳಿ ಓಡಿಸ್ತಾರೆ, ಅಂತ ನಾಯಿಗಳಿಗೂ ಕೂಡ ನಾವು ಕೊರೋನಾ ಟೈಮ್ ನಲ್ಲೆಲ್ಲ ಅವುಗಳನ್ನ ರೆಸ್ಕ್ಯೂ ಮಾಡಿ ಅವುಗಳಿಗೆ ಊಟ ಇಲ್ಲ. ಈಗ ಮತ್ತೆ ರೀಸೆಂಟ್ ಆಗಿ ನಾವು ವರ್ಲ್ಡ್ ವೆಟರ್ನರಿ ಸರ್ವಿಸ್ ಅಂದ್ರೆ WVS ಇಂದ ಡಾಗ್ ಸೆನ್ಸಸ್ ಕೂಡ ರೀಸೆಂಟ್ ಆಗಿ ಒನ್ ವೀಕ್ ಬಿಫೋರ್ ಅಲ್ಲಿ ಮಾರ್ನಿಂಗ್ 5 ಇಂದ 8 ಓ ಕ್ಲಾಕ್ ವರೆಗೆ ನಾವು ಮಾಡಿದ್ದೇವೆ. ಹಾಗೆ ಇವಾಗ ಮೊನ್ನೆ ಒಂದು ಇದೇ ರತ್ನ ಪಕ್ಷಿ ಅಂತ ಹೇಳಿ ಸಿಕ್ಕಿತ್ತು. ಇದಕ್ಕೆ ಇಲ್ಲಿ ತಲೆಯಲ್ಲಿ ಪೆಟ್ಟಾಗಿತ್ತು. ಇದನ್ನ ವೆಟರ್ನರಿ ಡಾಕ್ಟರ್ಸ್ ಡಾಕ್ಟರ್ ಯಶಸ್ವಿ ಅವರಿಂದ ಇದಕ್ಕೆ ಟ್ರೀಟ್ಮೆಂಟ್ ಕೊಡಿಸಿ ಇವತ್ತಿಗೆ ಅದನ್ನ ರಿಲೀಸ್ ಮಾಡ್ಲಿಕ್ಕೆ ಅದು ರೆಡಿ ಆಗಿದೆ, ಆರೋಗ್ಯವಾಗಿದೆ.
ಅಂದ್ರೆ ಇದು ನಿಮ್ಮ ಫುಲ್ ಟೈಮ್ ಪ್ರೊಫೆಷನ್?
ಇಲ್ಲ, ನಾನೊಂದು ಪ್ರೈವೇಟ್ ಎಂಪ್ಲಾಯರ್.
ಹಾಗಾಗಿ ಎಂಪ್ಲಾಯಿ ಕೆಲಸ ಮಾಡ್ಕೊಂಡು ಇದೊಂದು ಪಾರ್ಟ್ ಆಫ್ ಇದರಲ್ಲಿ ಇದಕ್ಕೆ ಕೂಡ ಒಂದು ಟೈಮ್ ಕೊಡ್ತಾ ಇದ್ದೆ. ಪ್ಯಾಷನ್ ಆಗೇನಿಲ್ಲ, ಹಾಬಿ.
ಹಾಬಿ.
ಹೌದು.
ಆದ್ರೆ ಇದ್ರದ್ದು ಏನಾದ್ರು ಖರ್ಚು ವೆಚ್ಚ ಈ ತರದೆಲ್ಲ ಬಂದ್ರೆ ಏನ್ ಮಾಡ್ತೀರಾ ಅದಕ್ಕೆ?
ಇದನ್ನ ನಾವೇ ಸ್ವಂತ ಕೈಯಿಂದನೇ ಹಾಕಿ ಟ್ರೀಟ್ಮೆಂಟ್ಸ್ ಅನ್ನ ಕೊಡ್ತೇವೆ.
ಕೈಯಿಂದನೇ ಹಾಕಿ.
ಇವನ್ ಸ್ನೇಕ್ ರೆಸ್ಕ್ಯೂಗೆ ಹೋದ್ರು ಕೂಡ ನಾವು ಎಲ್ಲೂ ಹಣ ತಗೊಳ್ಳೋದಿಲ್ಲ. ಕೆಲವರು ಮಾನವೀಯತೆಯಿಂದ ಅಂದ್ರೆ ನಾವು ಬರ್ತೇವೆಲ್ಲ ರೆಸ್ಕ್ಯೂ ಮಾಡ್ತೇವೆ ಅಂತ ಹೇಳಿ ನಮ್ಮ ಪೆಟ್ರೋಲ್ ಚಾರ್ಜಿಗೆ ಕೊಡ್ತಾರೆ.
Correct correct.
ಅಷ್ಟು ಬಿಟ್ರೆ ಮತ್ತೆ ಬೇರೆ ಏನಿಲ್ಲ. ಮತ್ತೆ ಕೆಲವು ಹಾವುಗಳಿಗೆ ಕೂಡ ಪೆಟ್ಟಾಗಿದ್ದನ್ನು ಕೂಡ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡಿ ಮತ್ತೆ ಅದರ ಇದಕ್ಕೆ ಬಿಡ್ತೇವೆ ಅರಣ್ಯಕ್ಕೆ.
ಸೊ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಇದ್ದಾರೆ. ಅವರ ಇನ್ಸ್ಟಾಗ್ರಾಮ್ ಪೇಜ್ ಅನ್ನ ನಾವು ಟ್ಯಾಗ್ ಮಾಡ್ತೀವಿ, ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀವಿ. ಅವ್ರಿಗೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಯಾಕಂದ್ರೆ ಇದು ಅವ್ರು ಯಾವ್ದನ್ನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡುವಂತದಲ್ಲ, ಇದು ಅವರ ಹಾಬಿಯಾಗಿ ಮಾಡ್ತಿದ್ದಾರೆ. ಯಾಕಂದ್ರೆ ಅವರು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ತನ್ನ ವೃತ್ತಿ ಜೀವನದ ಜೊತೆಗೆ ಇದನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಇಂಥವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕು. ಆಮೇಲೆ ಇಂಥ ಒಂದು ಹಾಬಿಗಳು ಇತ್ತೀಚೆಗೆ ತುಂಬಾ ಕಡಿಮೆ ಆಗ್ತಾ ಬರ್ತದೆ. ಈ ಎಲ್ಲಿ ನೋಡಿದ್ರು ಈ ಪ್ರಾಣಿಗಳನ್ನ ಹೊಡೆಯೋದು, ಬಡಿಯೋದು, ಈ ತರ ಎಲ್ಲ ಓಡಿಸೋದೆಲ್ಲ ಮಾಡ್ತಿದ್ದಾರೆ. ಕೆಲವೊಂದ್ ಕಡೆ ನೋಡಿದೀವಿ, ಈ ಚಿಕ್ಕ ಚಿಕ್ಕ ಬೆಕ್ಕಿನ ಮರಿ, ನಾಯಿ ಮರಿನೆಲ್ಲ ಪ್ಲಾಸ್ಟಿಕ್ ಅಲ್ಲಿ ಕಟ್ಟಿ ನೀರಿಗೆ ಬಿಸಾಡ್ತಾರೆ. ಸೊ ಇದನ್ನೆಲ್ಲ ನೋಡುವಾಗ್ಲೇ ಬೇಜಾರಾಗುತ್ತೆ. ಬಟ್ ಅದನ್ನ ಮಾಡುವವರಿಗೆ ಅದ್ ಏನ್ ಹೇಳ್ಬೇಕಂತ ನನ್ಗೆ ಅರ್ಥ ಆಗ್ತಿಲ್ಲ. ಬಟ್ ಇಂಥ ಜನರ ಮಧ್ಯೆ ಇಂಥ ಇವರು hidden gem ಅಂತಾನೆ ಹೇಳ್ಬೋದು. ನಾವು hidden gem ಹೋಟೆಲ್ಗಳನ್ನೆಲ್ಲ ನಾವು ಹುಡುಕ್ತಾ ಹೋಗ್ತೇವೆ. ಅದೇ ತರ hidden gem ಪರ್ಸನ್ ಸಿಕ್ಕಿದ್ದಾರೆ ನಮ್ಗೆ, ಹರೀಶ್ ರಾಜ್ ಕುಮಾರ್ ಅಂತ.
ಓಕೆ
ಸೊ ಸರ್, ನಮ್ಮ ಸಬ್ಸ್ಕ್ರೈಬರ್ಗೆ ಒಂದು ನೀವು.
ಓಕೆ. ಆಕ್ಚುಲಿ ಯೂಟ್ಯೂಬರ್ಸ್ ರೇರ್ ಯಾರಾದ್ರೂ ಸಿಕ್ಕಿದ್ರೆ ಅವರದೇ ಒಂದು ಲೆವೆಲ್ ಅಲ್ಲಿ ಹೋಗ್ತಾ ಇರ್ತಾರೆ ಬಿಟ್ರೆ ಈ ತರ ಗುರುತಿಸೋದು ಅಥವಾ ಯಾರಾದ್ರೂ ಪರಿಚಯದವರು ಅಥವಾ ಹೊಸ ಇದನ್ನ ಯಾರು ಗುರುತಿಸೋದು ತುಂಬಾ ಕಡಿಮೆ, ವಿರಳ. ಬಟ್ ನನ್ಗೆ ಖುಷಿ ಆಯ್ತು, ಇವರು ಕೂಡ ನಾನು ನೋಡ್ತಾ ಇದ್ದೆ, ಬಟ್ ಯೂಟ್ಯೂಬರ್ಸ್ ಅಂದ್ರೆ ಇವತ್ತು ನನ್ಗೆ ಗೊತ್ತಾಯ್ತು. ಅನ್ಎಕ್ಸ್ಪೆಕ್ಟೆಡ್ ಆಗಿ hotel ಓನರ್ ನಂಗೆ ಪರಿಚಯ ಅವರು ಆಂಟಿ, ಹಾಗೆ ಅವರು ನನ್ನನ್ನ ಪರಿಚಯ ಮಾಡಿಕೊಟ್ರು. ಓಕೆ, ಒಳ್ಳೊಳ್ಳೆ ವ್ಯೂಸ್ ಅನ್ನ ಒಳ್ಳೊಳ್ಳೆ ಇದನ್ನ ಹಾಕ್ತಾ ಇದ್ದಾರೆ. ದಯವಿಟ್ಟು ಈ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ, ಹಾಗೆ ಒಳ್ಳೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Thank you sir, thank you so much.
Thank
ಹಾಗೆ ನಿಮ್ಮ ವೃತ್ತಿ ಜೀವನ ಹಾಗೆ ನಿಮ್ಮ ಹಾಬಿ ಎರಡೂ ಇನ್ನು ಮುಂದೆ ಹೋಗ್ಲಿ ಅಂತ ನಾವು ನಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳ್ತೀವಿ.
you, thank you,
Thank you, bye bye.
thank you, thank you.